ಈ ಸಂಗೋರಿ ಸರ್ಕಲ್ ಕಬ್ಬ ಅಲ್ಲೇ ನಮ್ದು ನಿಮ್ದು ನೋಡುನು, ಬಾಕಿ ಕೊಡ್ತೇವೆ ಇಲ್ಲ ಅಂತ ಹೇಳಿ ಚಾಲೆಂಜ್ ಮಾಡಿದೀವ. ಅದ ಚಾಲೆಂಜ್ ಏನೈತ್ಲೆ, ಈಗ ನಾ ಸೂಟಿ ಐತ್ರಿ, ಸೋಮವಾರ ದಿನ ಅವ್ರಿಗೆ ಚಾನ್ಸ್ ಕೊಡುನು. ಸೋಮವಾರ ಟೈಮ್ ಸೋಮವಾರ ಮಟ ಅವ್ರಿಗೆ ಟೈಮ್ ಸಂಜೆ 5ರ ಮಟ ಎಷ್ಟು ಹಾಕೊಂಡು ಬರ್ತಿಲ್ಲ ಅದು ನಿನಗ್ ಬಿಟ್ಟಿದ್ದ. ಸೋಮವಾರ ತಪ್ಪಂದ್ರ ಮಂಗಳವಾರ ದಿನ ಮೀಟಿಂಗ್ ಇಲ್ಲೇ JLBC ಐಬಿಗೆ 10ಕ್ಕೆ ಕೂಡುದು. ಎಲ್ಲಿ ಹೋಗುದ್ರಿ ಅವ್ರು? ಇಲ್ಲಿ ಏನ್ ತೀರ್ಮಾನ ಕೊಡ್ತೈತ್ಲೆ? ಇಲ್ಲ, ಅವ್ರ ಮನೆಗೆ ಹೋಗುದು, ಫ್ಯಾಕ್ಟ್ರಿಗೆ. ಫ್ಯಾಕ್ಟ್ರಿ ಒಳಗೆ ಅಕ್ಕಿ ಹಾಕುನು, ಹೆಂಗ್ ಬಿಲ್ ಕೊಡುದು ನೋಡುನು, ಎಲ್ಲ ರೆಡಿ ಇದೆ. ಇದಕ್ಕ ತಪ್ಪಿಸ್ಬಾರ್ದ. ಮತ್ತ ನನ್ ಕಬ್ಬು ಕೊಟ್ಟಾನೆ ಇಲ್ಲೋ, ನನ್ ಕಬ್ಬು ಹೋಯ್ತಾನಿಲ್ಲೋ ಅನ್ನುವಂಥದ್ದಿಲ್ಲ. ಯಾವೇನ್ ಭಯ ಇಲ್ಲ. ದುಡ್ದದೀವಿ ನಾವು, ದುಡ್ದದಕ್ ಬೆಲೆ ಕೇಳ್ತೀವ. ನಂದು ಕೊಟ್ರಿ ನಿಂದ ಐತೇನಂತ ಕೇಳಿದ್ರೆ ನಾನು ಅಂತಂಬ್ರದೈತಿ ಕೊಡ್ಬೇಕನ್ನೋದು ಅವ್ರಿಗೆ ಮೆಸೇಜ್ ಕೊಡುನು. ಅವ್ರದೊಂದ್ ಚಟ ಐತಿ, ಅದನ್ನ ಮಾಡೋದು ಬಿಡ್ಬೇಕು ಅವ್ರು.
ಮಂಗಳವಾರ 11.
ಮಂಗಳವಾರ 4 ಗಂಟೆಕ ಹೊಳ್ಳಿ ಇಲ್ಲಿ JLBC IB ಕೊಡುದ್ರಿ. 4 ಗಂಟೆ ಕೂಡ ಹೋಗ್ಲ. 4 ಗಂಟೆಕ ಇಲ್ಲಿ JLBC ಐಬಿಗೆ ಎಲ್ಲಾರು ಎಲ್ಲಾ ಅಂತಮಂದ್ರು ಬರ್ಬೇಕ, ಹೆಚ್ಚಿನ ಸಂಖ್ಯೆ ಒಳಗ್ ಬರ್ಬೇಕ್ರಿ. ಅಂದ್ರ ಬಾಕಿ ವಸೂಲಿ ಆಕೈತಿ.
ಅಲ್ಲಿ ಏನ ಹೇಳ್ತಾರೆ ಕೇಳ್ರಿ.
ಅದನ್ನ ನಿರ್ಣಯ ತಗೊಂಡಿವ್ರಿ, ಇವತ್ತು ಬೇಡ, ಮಂಗಳವಾರ ದಿನ. ಇಡ್ರಿ. ಘೋಷಣೆ.